ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬ್ಯಾಂಕ್ ನಿಫ್ಟಿನ ಕೆಳಗಡೆ ಇಳಿಸಿದ್ದಾರೆ. ನಿನ್ನೆ ಬ್ಯಾಂಕ್ ನಿಫ್ಟಿನ ಮೇಲೆ ಏರಿಸಿ ಮಾರ್ಕೆಟ್ನ ಏರಿಸಿದ್ರು. ಇದರಲ್ಲಿ ಫಾರ್ಮಾ ಕೂಡ ಕೆಳಗಡೆ ಇಳಿದಿದೆ. ಇದೇ ಸಮಯದಲ್ಲಿ ಇದು ಮೇಲಕ್ಕೆ ಏರಿದೆ. ಯಾವುದು ನಿಫ್ಟಿ 66 ಪಾಯಿಂಟ್ ಯಾವ್ದಾದನ್ನ ಇಟ್ಟು ಸ್ಟಾಕ್ ಮಾರ್ಕೆಟ್ನ ಏರಿಸಿದ್ದಾರೆ. ಇದು ಎಷ್ಟು ದಿನದವರೆಗೂ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಓವರ್ ಆಲ್ ಆಗಿ ಯಾವ ಪಾಸಿಟಿವ್ ಡೆವಲಪ್ಮೆಂಟ್ ಕೂಡ ಮಾರ್ಕೆಟಲ್ಲಿ ಇಲ್ಲ. ಸೊ ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಅನ್ನೋದು ಅರ್ನಿಂಗ್ಸು, ಮ್ಯಾಕ್ರೋ ಈ ಥರ ಯಾವುದಾದ್ರೂ ಬಂದರೆ ನಾನೇ ಫಸ್ಟು ನಿಮಗೆ ಹೇಳ್ತೀನಿ. ಗೋಲ್ಡ್ ಬೆಲೆ 50 ಏರಿದೆ, 9,230 ರೂಪಾಯಿ ಹತ್ರ ಹೋಗಿದೆ. ಯಾಕೆ ಅಂತಂದರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಕೂಡ ಏರಿದೆ. ಕುಸ್ತಿನ ಸ್ಟ್ರೆಂಥನ್ ಮಾಡಿದ್ದಾರೆ ಟ್ರಂಪ್ ಅವರು. ಟ್ರಂಪ್ ಕುಸ್ತಿನ ದೊಡ್ಡದು ಮಾಡಿದ್ದಾರೆ. ಒಂದು ಫೆಡರಲ್ ರಿಸರ್ವ್ ಗವರ್ನರ್ ಕುಕ್ ಅಂತ ಒಬ್ರು ಲೇಡಿ ಇದ್ದಾರೆ. She is an African American. ಅವರು ಮಾರ್ಟ್ಗೇಜಲ್ಲಿ ಫ್ರಾಡ್ ಮಾಡಿದ್ದಾರೆ ಅಂತ ಒಂದು ಟ್ವೀಟಲ್ಲಿ ಹಾಕ್ಬಿಟ್ಟು ಕೂಡಲೇ ರಿಸೈನ್ ಮಾಡಬೇಕು ಅಂತ ಶುರು ಮಾಡಿದ್ದಾರೆ. ನೀನೆಂದರೂ ಅಷ್ಟೇ, ನಿಮ್ಮಪ್ಪ ಅಂದರೂ ಅಷ್ಟೇ, ನಾನು ರಿಸೈನ್ ಮಾಡೋಕ್ಕಾಗಲ್ಲ ಅಂತ ಆಯಮ್ಮ ಹೇಳಿದ್ದಾರೆ. ಇದರಿಂದ ಈ ಕಾನ್ಫ್ಲಿಕ್ಟ್ ಅಂತ ಅನ್ನೋದು ಎರಡಕ್ಕೂ, ಈ ಫೆಡ್ರಲ್ ರಿಸರ್ವ್ಗೂ ಟ್ರಂಪ್ಗೂ ಇನ್ನೂ ಕಾನ್ಫ್ಲಿಕ್ಟ್ ಆಗುತ್ತೆ ಅಂತ ಎದುರು ನೋಡಲ್ಪಡ್ತಿದೆ. ಫೆಡ್ ಮೀಟಿಂಗ್ಸ್ನ ನೋಡಿದ್ರಿ ಅಂತ ಅಂದರೆ ಇನ್ಫ್ಲೇಷನು ತುಂಬ ಸ್ಟ್ರಾಂಗ್ ಆಗಿ ಇದೆ ಅಂತ ಅವರು ಫೀಲ್ ಮಾಡ್ತಾ ಇದ್ದಾರೆ. ಟ್ಯಾರಿಫ್ನ ಎಫೆಕ್ಟು ಆಲ್ರೆಡಿ ಗೊತ್ತಾಗೋದಕ್ಕೆ ಶುರುವಾಗಿದೆ. ಆದರೆ ನಾವು ವೆಯ್ಟಿಂಗ್ ಆ್ಯಂಡ್ ವಾಚ್ ಮೋಡಲ್ಲೇ ಇದ್ದೀವಿ ಅಂತ ಆ ಮೀಟಿಂಗು ಹೇಳ್ತಾ ಇದೆ. ಅದರಿಂದ ದೊಡ್ಡದಾಗಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಆದರೂ ಕೂಡ 0.25 ಅಷ್ಟೇ ಕಡಿಮೆ ಆಗುತ್ತೆ ಸೆಪ್ಟೆಂಬರಲ್ಲಿ. ಅದಾದಮೇಲೆ ಇನ್ನೊಂದು ಮುಖ್ಯವಾದ news, Reserve Bank of India ಕೂಡ ಸದ್ಯಕ್ಕೆ ಇಂಟ್ರೆಸ್ಟ್ ರೇಟ್ನ ಏರಿಸೋದಿಲ್ಲ ಅಂತ ಹೇಳಿದ್ದಾರೆ. ಪ್ರೈವೇಟ್ ಸೆಕ್ಟರು ಇನ್ವೆಸ್ಟ್ ಮಾಡದೇ ಇರೋದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲದೆ ಇರೋದ್ರಿಂದ ಏನು ಡಿಮ್ಯಾಂಡ್ ಇಲ್ಲ. ಈಗ ಗೌರ್ಮೆಂಟ್ ಏನು ಮಾಡಿದ್ದಾರೆ ಅಂತಂದರೆ ಅವರ ಇನ್ವೆಸ್ಟ್ಮೆಂಟ್ನ ಕೂಡ ಏರಿಸಿದ್ದಾರೆ. ಸಿಮೆಂಟ್ನ ಡಿಮ್ಯಾಂಡು ಸರ್ಜ್ ಆಗಿದೆ. ಸರಿ, ಇದು ಇಂಡಿಯಾದಲ್ಲಿ RBI ರೇಟ್ನ ಕಡಿಮೆನೂ ಮಾಡ್ದಂಗೆ ರೇಟ್ನ ಏರಿಸದೇನೂ ಇರಂಗೆ ಪಾಲಿಸಿನ ನಡೆಸ್ತಾ ಇದ್ದಾರೆ. ಡಿಮ್ಯಾಂಡ್ನ ಸಿಮ್ಯುಲೇಟ್ ಮಾಡೋದಕ್ಕೆ ಬೇರೆ ದಾರಿ ಏನಿದೆ ಅಂತ ನೋಡಿ ಗೌರ್ಮೆಂಟು GSTನ ಕಡಿಮೆ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದಾರೆ. ಎರಡು GST meeting ನಡೆಯುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಈ ಮೀಟಿಂಗ್ ನಡೆದಾಗ್ಲೇನೆ ಈ ರೆಸೊಲ್ಯೂಷನ್ ಪಾಸ್ ಆಗುತ್ತೆ, ಗೌರ್ಮೆಂಟ್ ಬಂದ್ಬಿಡುತ್ತೆ ಅಂತಾನೆ ನಾನು ಕೂಡ ನಂಬ್ತಾ ಇದ್ದೀನಿ. ಅದೇ ಸಮಯದಲ್ಲಿ ಈಗ ಒಂದು ರೂಮರ್ನ ಹಬ್ಸಿದ್ದಾರೆ, ಜನರಲ್ ಇನ್ಶೂರೆನ್ಸಲ್ಲೂ ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂನಲ್ಲೂ 0% GST ಬರುತ್ತೆ. ಅದರಿಂದ ಇನ್ಶೂರೆನ್ಸ್ ಕಂಪನಿ ಶೇರ್ಸ್ ಎಲ್ಲ ಇವತ್ತು ಏರಿದೆ. ಇದು ಕೂಡ ಇವತ್ತು ಮಾರ್ಕೆಟ್ನ ರೈಸ್ಗೆ ಇದು ಕಾಂಟ್ರಿಬ್ಯೂಟ್ ಮಾಡಿರುತ್ತೆ ಅಂತ ನಾನು ನಂಬ್ತೀನಿ. ಇದು ಇನ್ಶೂರೆನ್ಸ್ ಮತ್ತು GST ಬಗ್ಗೆ ಇವತ್ತು ಇದ್ದಂಥ ಡೆವಲಪ್ಮೆಂಟು. ಬಟ್ ಇದೆಲ್ಲಾನು ಅಕ್ಟೋಬರ್ ತಿಂಗಳೇನೆ. ಆಲ್ರೆಡಿ ಸೇಲ್ಸಲ್ಲಿ ಒಂದು ಸ್ಲೋ ಡೌನ್ ಇದೆ ಅನ್ನೋ ಥರ ಎಲ್ಲರೂ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಆಟೋ, ಕನ್ಸ್ಯೂಮರ್ ಗೂಡ್ಸು ಎಲ್ಲಾನು. ನಾವು ಆಟೋ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ನಿನ್ನೆನೆ ನಾನು ನಿಮ್ಗೆ ಹೇಳ್ದೆ, ಹೋಂಡಾನೇ ರಿಯಲ್ ಪ್ಲೇಯರ್ ಅಂತ. ಸಾಬೀತು ಮಾಡೋ ರೀತಿ ಹೋಂಡಾ ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ಅವರೇನೆ ಒಂದು ಫೈನಾನ್ಸ್ ಕಂಪನಿನ ಶುರು ಮಾಡಿದ್ದಾರೆ. Honda financial services ಅಂತ ಕಂಪನಿಯ ಹೆಸರು.
ಏನು ಮಾಡುತ್ತೆ ಅಂತ ಅಂದರೆ, ಕಾರು, ಟೂ ವೀಲರು ಇದಕ್ಕೆಲ್ಲ ಫೈನಾನ್ಸ್ ಕೊಡೋದಕ್ಕೆ ಶುರು ಮಾಡುತ್ತೆ. ಬಜಾಜ್ ಏಕೆ ಅವರ ಓನ್ ಕಂಪನಿನ ಪ್ರಮೋಟ್ ಮಾಡಿದ್ದಾರೋ, ಎರಡನೇ ಕಂಪನಿ, ಅದೇ ಥರ ಹೋಂಡಾನು ಫೈನಾನ್ಸ್ ಕಂಪನಿನ ಶುರು ಮಾಡಿದ್ದಾರೆ. ಸರಿಯಾದ ಸ್ಪರ್ಧೆ. ಹೋಂಡಾ ಡಾಮಿನೇಟ್ ಮಾಡ್ತಾನೆ ಅನ್ನೋದಕ್ಕೆ ನಮಗೂ ನಿಮಗೂ ಯಾವುದೇ ರೀತಿಯ ಸಂದೇಹ ಬೇಡ. ಈ ಮಾರ್ಕೆಟ್ ಸ್ಪೇಸ್ನ ಹೋಂಡಾನೇ ಡಾಮಿನೇಟ್ ಮಾಡ್ತಾನೆ ಅಂತ ಅನ್ನೋದು ಕನ್ಫರ್ಮ್ಡಾಗಿ ಗೊತ್ತಾಗೋಯ್ತು. ಟಾಟಾ ಮೋಟಾರ್ಸು ಸೌತ್ ಆಫ್ರಿಕಾದಲ್ಲಿ ಹೋಗೋದನ್ನ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ನಾವು ಸೌತ್ ಆಫ್ರಿಕಾದಲ್ಲಿ ಇಳಿತೀವಿ, ಕಾರ್ಸ್ನ ತಿರ್ಗಾ ಅಲ್ಲಿ ಲಾಂಚ್ ಮಾಡ್ತೀವಿ. ಇಂಡಿಕಾ ಅಲ್ಲಿ ಸಕ್ಸಸ್ಫುಲ್ ಆಗಿ ಇತ್ತು, ಬೇರೆ ಕಾರ್ಸ್ ಅಲ್ಲಿ ಸಕ್ಸಸ್ಫುಲ್ ಆಗಿ ಇಲ್ಲದೆ ಇದ್ದಿದ್ರಿಂದ ಡ್ರಾ ಮಾಡಿದ್ವಿ. ತಿರ್ಗಾ ನಾವು ಅದರಲ್ಲಿ ಇಳಿತೀವಿ ಸೌತ್ ಆಫ್ರಿಕಾದಲ್ಲಿ TATA ಪ್ಯಾಸೆಂಜರ್ ವೆಹಿಕಲ್ ಕನ್ಫರ್ಮ್ಡ್ ಆಗಿ ಹೇಳಿದ್ದಾರೆ. ಟಾಟಾ ಮೋಟಾರ್ಸ್ ಬಗ್ಗೆ ನೋಡುವಾಗ ಎರಡನ್ನ ಅರ್ಥ ಮಾಡ್ಕೋಬೇಕು. ಒಂದು ಸೈಡಲ್ಲಿ ಟಾಟಾ ಪ್ಯಾಸೆಂಜರ್ ವೆಹಿಕಲ್, ಇನ್ನೊಂದು ಟಾಟಾ ಕಮರ್ಷಿಯಲ್ ವೆಹಿಕಲ್. ಓವರ್ ಈ ದೀಪಾವಳಿ ಮುಗಿದ ಮೇಲೆ ಎರಡು ಬೇರೆ ಕಂಪನಿ ಟ್ರೇಡ್ ಆಗ್ಬಿಡುತ್ತೆ. ನಮಗೆಲ್ಲ ಒಂದು ಶೇರ್ ಟಾಟಾ ಮೋಟಾರ್ ಪ್ಯಾಸೆಂಜರ್ ವೆಹಿಕಲ್ಗೆ, ಒಂದು ಶೇರು ಟಾಟಾ ಕಮರ್ಷಿಯಲ್ ವೆಹಿಕಲ್ ಸಿಗತ್ತೆ. ಸೊ ಇದು ಇವತ್ತು ಟಾಟಾ ಕುಟುಂಬದಲ್ಲಿ ನಡೆದಂಥ ಸುದ್ದಿಗಳ ಬಗ್ಗೆ ನಿಮಗೆ ಹೇಳಿದೆ. ನೋವೋ ನಾರ್ಡಿಸ್ಕ್ ಮೇಲೆ ನ್ಯಾಟ್ಕೋ ಒಂದು ಕೇಸ್ ಹಾಕಿದ್ದಾರೆ. ನಾವು ಈಗ ಕ್ಲಿಯರ್ ಆಗಿ ನಿಮ್ಮ ಪ್ಯಾಟೆಂಟ್ ಡೀಟೇಲ್ಸ್ನ ಕೊಡಿ, ಯಾವಾಗ ನಿಮ್ಮ ಪ್ಯಾಟೆಂಟ್ ಎಕ್ಸ್ಪೈರ್ ಆಗುತ್ತೆ ಅಂತ ಹೇಳಿ ಅಂತ ನಾವು ಪ್ರಶ್ನೆ ಕೇಳಿದ್ವಿ. ಆದರೆ ನೀವು ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ. ನೀವು ಪ್ರಶ್ನೆ ಒಳಗೆ ಉತ್ತರ ಕರೆಕ್ಟಾಗಿ ಹೇಳಿದ್ರಿ ಅಂತ ಅಂದರೆ ಅವಾಗ ಪ್ಯಾಟೆಂಟ್ ಎಕ್ಸ್ಪೈರ್ ಆಗುತ್ತೆ ಅಂತ ತಿಳ್ಕೊಂಡು ನಾವು ಅದಕ್ಕೆ ರೆಡಿಯಾಗಿರ್ತೀವಿ. ನೀವು ಹೇಳಿ ಅಂತ ಹೇಳಿ ಒಂದು ಕೇಸ್ನ ಹಾಕಿದ್ದಾರೆ. ಯಾವಾಗಲೂ ನಾನು ನಿಮಗೆ ಹೇಳುವಂಥದ್ದು, ನ್ಯಾಟ್ಕೋ ಈ ಥರ ಕೇಸ್ ಹಾಕಿ ನಿಶ್ ಮಾರ್ಕೆಟಲ್ಲಿ ಇಳಿಯುವಂಥದ್ದು ಸ್ಪೆಷಲಿಸ್ಟು. ಆ ಕೆಲಸನ ತಿರ್ಗಾ ನ್ಯಾಟ್ಕೋ ಮಾಡಿದ್ದಾರೆ. ಅದೇ ಥರ ಪೀಡಿಯಾಟ್ರಿಕ್ ಪಲ್ಮನಾಲಜಿ ಅಂದರೆ ಚಿಕ್ಕ ಮಕ್ಕಳಿಗೆ, ಒಂದು 3 ವರ್ಷದ ಮಕ್ಕಳಿಗೆ ಲಂಗ್ಸಲ್ಲಿ ಬರುವಂಥ ಪ್ರಾಬ್ಲಮ್ಗಳಿಗೆ ಕೊಡುವಂಥ ಮಾತ್ರೆಗಳು ಅಮೇರಿಕಾದಲ್ಲಿ ಒಂದು ವರ್ಷಕ್ಕೆ $10 ಬಿಲಿಯನ್ ಅಷ್ಟು ನಡೆಯುತ್ತೆ. ಆ ಮಾರ್ಕೆಟಲ್ಲಿ ಒಂದು ಜೆನರಿಕ್ ವರ್ಷನ್ನ ಚೀಪಾಗಿ ನಾಟ್ಕೋ ಇಳಿಸ್ಕೊಂಡ್ಬಿಟ್ಟ. ಅದು ಒಂದು ನೀಶ್ ಪ್ರಾಡಕ್ಟು. ಇದು ನೀಶ್ ಪ್ರಾಡಕ್ಟ್ ಆಗಿದ್ರು ಕೂಡ ಜೆನರಿಕ್ ಸ್ಪೇಸಲ್ಲಿ ಅಮೇರಿಕಾದಲ್ಲಿ ಅವ್ರು ಅದನ್ನ ಕನ್ಸಾಲಿಡೇಟ್ ಮಾಡ್ಕೋತಾರೆ. ಈ ತರ ಪ್ರಾಡಕ್ಟ್ಸ್ ಅಲ್ಲಿ ಟ್ಯಾರಿಫ್ ಹಾಕಿದ್ರೆ ಜನಗಳೇ ಗೊಂದಲಕ್ಕೀಡಾಗ್ತಾರೆ. ಇಂಡಿಯನ್ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿಗಳಿಗೆ ಜೆನೆರಿಕ್ಸ್ಗೆ ಒಂದು ಎಕ್ಸೆಂಪ್ಷನ್ ಅನ್ನೋದು ಇದೆ. ನ್ಯಾಟ್ಕೋ ಈ ಪ್ರಾಡಕ್ಟ್ನ ಲಾಂಚ್ ಮಾಡ್ತಾ ಇದ್ದಾರೆ. $10 ಬಿಲಿಯನ್ ಮಾರ್ಕೆಟ್ ಎಷ್ಟು ಹಿಡಿತಾರೆ ಅಂತ ಅನ್ನೋದು ನಮಗೆ ಗೊತ್ತಿಲ್ಲ. ಮಾರ್ಕೆಟಲ್ಲಿ ನ್ಯಾಟ್ಕೋನ ಇವತ್ತು ಹೊಡೆದಿದ್ದಾರೆ. ಇವತ್ತು ಲಿಸ್ಟಲ್ಲಿ ನೀವು ಡೆಫಿನೆಟ್ ಆಗಿ ನ್ಯಾಟ್ಕೋನ consider ಮಾಡಿದ್ರಿ, ನಿಮಗೆ ಮುಂದಕ್ಕೆ ಅದು ಲಾಭದಾಯಕವಾಗಿ ಇರುತ್ತೆ. ಸೊ ಈಗ ಸದ್ಯಕ್ಕೆ ನಾವು ಈ ತ್ರಯೋಕ್ಯ ತುಂಬ ಈ ಫಾರ್ಮಾ ಸ್ಟಾಕ್ಸ್ನ ತಗೊಂಡಿದ್ರಲ್ಲಿ ಎಂಟು ಫಾರ್ಮಾ ಕಂಪನಿ ಕುಸ್ತಿ ಆಡ್ತಾರೆ ಕೆ ವಿಗೋವಿಗೆ. ಅದರಿಂದ ವಿಗೋವಿಯ ಬೆಲೆ ಡಮಾರ್ ಅಂತ ಇಳಿಯತ್ತೆ. ಅದೇ ಥರ ಎಲಿಲಿಯೋದ ಪ್ಯಾಟೆಂಟ್ ಕೂಡ ಮುಗಿಯತ್ತೆ. ಅಲ್ಲೂ ಕೂಡ ಒಳಗಡೆ ನುಗ್ಗಿ ಕುಸ್ತಿ ಆಡ್ತಾರೆ.
ಸೊ ಇದು ಒಂದು ದೊಡ್ಡ ಲೆವೆಲಲ್ಲಿ ಮಾರ್ಕೆಟ್ಗೆ ಇದು ನಮಗೆ ಒಂದು ಒಳ್ಳೆ ಶುಭ ಸುದ್ದಿ. ಇವತ್ತು ನಾವು ಹಿಡಿದಿಟ್ಟಿದ್ದೀವಿ ಈ ಮಾರ್ಕೆಟ್ನ. ಇದರನ್ನೇ ಇನ್ನೊಂದು ಏನು ಅರ್ಥ ಮಾಡ್ಕೋಬೇಕು ಅಂತ ಅಂದರೆ, ಆ ಲಂಗ್ ಡಿಸೀಸ್ಗಳಿಗೆ ನಾನು ಹೇಳ್ದಂಥ ಈ ನ್ಯಾಟ್ಕೋದ ಪ್ರಾಡಕ್ಟು ನ್ಯಾಟ್ಕೋ ಫಾಸ್ಟಿಫೈಯಿಂದ ಅವರು ಲೂಪಿನ್ ಜೊತೆ ಪಾರ್ಟ್ನರ್ಶಿಪ್, ಆಸ್ ಪರ್ ರೆಗ್ಯುಲೇಷನ್ ಲೂಪಿನ್ ಅವರ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇದ್ದಾರೆ. 150 ದಿನ ಎಕ್ಸ್ಕ್ಲೂಸಿವ್ ಅರೇಂಜ್ಮೆಂಟ್ ಇರುತ್ತೆ. 180 ಡೇಸ್ಗೆ ಇವರಿಗೆ ಎಕ್ಸ್ಕ್ಲೂಸಿವಿಟಿ ಇರುತ್ತೆ. ಅದಾದ ಮೇಲೇನೆ ಬೇರೆಯವರು ಕೂಡ ಇದರಲ್ಲಿ ಇಳಿದು ಕುಸ್ತಿ ಆಡೋದಕ್ಕೆ ಸಾಧ್ಯ. ನ್ಯಾಟ್ಕೋಗೆ ಇದರಲ್ಲಿ ಒಂದು ಸ್ಪೆಷಲ್ ಅಡ್ವಾಂಟೇಜ್. ನಮ್ಮಿಂದ ಸಾಧ್ಯ ಆದರೆ ಚಿಕ್ಕ ಚಿಕ್ಕ ಫಾರ್ಮಾ ಕಂಪನೀಸ್ಗಳಲ್ಲಿ ಯಾವುದೆಲ್ಲ ಒಳ್ಳೆ ವ್ಯಾಲ್ಯೂನಲ್ಲಿ ಇದೆಯೋ ಅದರಲ್ಲಿ ಈ ಸಾಲ ಇಲ್ಲದೆ ಇರುವಂಥದ್ದನ್ನ ನಾವು ಆರಿಸಿ ನೋಡಿ consider ಮಾಡಿದ್ದೀವಿ. ಅದರಲ್ಲಿ ಬೇರೆ ಏನಾದರೂ ಆಪರ್ಚುನಿಟಿ ಬಂತು ಅಂತ ಅಂದರೆ ನಾನು ಇಲ್ಲಿ ಹೇಳ್ತೀನಿ. ಸೊ ಇದು ಇದ್ರ ಬಗ್ಗೆ ಬಂದಂಥ ಸುದ್ದಿ. ಬ್ಲೂಮ್ಬರ್ಗಲ್ಲಿ ಒಂದು ದೊಡ್ಡ ಸುದ್ದಿನ ಹಾಕಿದ್ದಾನೆ. India's richest man is caught between the spread between Trump and Indian mentor. ಇಂಡಿಯಾದಲ್ಲೇ largest importer of Russian crude. ನಾನು ನಿಮಗೆ ಇಷ್ಟು ದಿನದಿಂದ ಹೇಳ್ತಾ ಇದ್ದೆ, ಇಂಡಿಯಾಸ್ ರಿಚೆಸ್ಟ್ ಮ್ಯಾನ್ ಅಂತ ಅವನೇ ಹಾಕಿದ್ದಾನೆ. ಅದರಲ್ಲಿ ರಷ್ಯನ್ ಕ್ರೂಡ್ನ ಈ ವರ್ಷದ ಬಿಗಿನಿಂಗ್ ಇಂದ ತಗೊಂಡು $16 ಬಿಲಿಯನ್ ಲಾಭವನ್ನು ಸಂಪಾದನೆ ಮಾಡಿದ್ದಾರೆ ಆ ಒಬ್ಬ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಿಲ್ಲ. ನಾನು ಹೇಳಿದ್ರೆ ಆಮೇಲೆ ದೇಶಕ್ಕೆ ದ್ರೋಹ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀರಾ. ಸ್ಕಾಟ್ ಬೆಸೆಂಟ್ ಅಂತ US treasury ಹೇಳ್ತಾ ಇದ್ದಾರೆ. ಅದನ್ನ ಲೆಕ್ಕ ಹಾಕಿ ಹೇಳ್ತಾ ಇದ್ದಾರೆ, $16 ಬಿಲಿಯನ್ ಲಾಭ ಸಂಪಾದನೆ ಮಾಡಿದ್ದಾರೆ ಅಂತ. 1 ಬಿಲಿಯನ್ ಅಂತ ಅಂದರೆ 8,800 ಕೋಟಿ, 88,000 ಕೋಟಿ ಪ್ಲಸ್ ಇನ್ನೊಂದು 6 ಬಿಲಿಯನ್ಗೆ 48 ಹಾಕಿದ್ರಿ ಅಂತ ಅಂದರೆ ಇದು ಲಾಭ ಅಂತ ರಿಲಯನ್ಸ್ಗೆ ಸಿಕ್ಕಿದೆ ಅಂತ ಸ್ಕಾಟ್ ಬೆಸೆಂಟ್ ಹೇಳ್ತಾ ಇದ್ದಾರೆ. ಸತ್ಯನೋ ಇಲ್ವಾ ಅನ್ನೋದು ಗೊತ್ತಿಲ್ಲ. ಇದೇನೇ ವಿಷಯ. ನೀವು ಜಿಯೋನು, ರೀಟೇನು, ಕ್ಯಾಂಪಕೋಲಾನು ಲೆಕ್ಕ ಹಾಕಿ ನೋಡ್ಕೊಳ್ಳಿ. ಎಷ್ಟು ತಗೊಳ್ಳೋದಕ್ಕಾಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗಿರತ್ತೆ. ನಾನು ಹೇಳಿಲ್ಲ, ಸ್ಕಾಟ್ ಬೆಸೆಂಟ್ ಹೇಳಿದ್ದನ್ನ ನಾನು ನಿಮಗೆ ಹೇಳಿದ್ದೀನಿ. ಇದನ್ನ ಬ್ಲೂಮ್ಬರ್ಗಲ್ಲಿ ಮೊದಲನೇ ಪೇಜಲ್ಲೇ ಸುದ್ದಿಯಾಗಿ ಹಾಕಿದ್ದಾರೆ. ಏನು ಹೇಳ್ತಾರೆ ಅಂತಂದ್ರೆ, ಪ್ರೀ ಇನಾಗರೇಷನ್ ಪಾರ್ಟಿನಲ್ಲಿ ನಮ್ಮ ಈ ಮುಖೇಶ್ ಅಂಬಾನಿ ಸಾರು ಅವ್ರ ವೈಫುನು ಟ್ರಂಪ್ ಜೊತೆ ಸೇರಿ ತಗೊಂಡಂತ ಫೋಟೋ ಕೂಡ ಹಾಕಿದ್ದಾರೆ. ಈ ತರ ಪಾರ್ಟಿಗಳಿಗೆಲ್ಲ ಡೊನೇಷನ್ ಕೊಟ್ರೇನೆ ಹೋಗೋದಕ್ಕಾಗತ್ತೆ. ರಿಲಯನ್ಸ್ ಇಂಡಸ್ಟ್ರಿನೇ ಅಫಿಷಿಯಲ್ ಆಗಿ ಆ ಫೋಟೋ ಹಾಕಿದ್ದನ್ನ ಇವತ್ತು ಆ ಬ್ಲೂಮ್ಬರ್ಗ್ ಆರ್ಟಿಕಲ್ ಅಲ್ಲಿ ತೋರಿಸಿದ್ದಾರೆ. ಈಗ ಇನ್ನೊಂದು, ಈ ರಿಲಯನ್ಸ್ ಮೇಲೆ ಸ್ಯಾಂಕ್ಷನ್ ಅನ್ನೋದು ಬಂದಿಲ್ಲ. ಆದರೆ ಸ್ಕಾಟ್ ಬೆಸೆಂಟ್ ಹೇಳೋದನ್ನ ನೋಡಿದ್ರೆ ಸ್ಯಾಂಕ್ಷನ್ ಬಂದ್ಬಿಡುತ್ತೆ ಅಂತ ಅನ್ಕೋತಾ ಇದ್ದಾರೆ. ಆದರೆ ಇಂಡಿಯನ್ ಗೌರ್ಮೆಂಟು ಡಿಫೈಯಂಟ್ ಆಗಿ ರಿಲಯನ್ಸ್ ಬ್ಯಾಕ್ ಮಾಡುತ್ತೆ ಅಂತ ಕೂಡ ಆ ಆರ್ಟಿಕಲ್ ಹೇಳ್ತಾ ಇದೆ ಬ್ಲೂಮ್ಬರ್ಗ್ ಅಲ್ಲಿ. ಇಷ್ಟು ದಿನ ನಾನು ನಿಮಗೆ ಹೇಳ್ತಾನೆ ಇದ್ದೆ. ಇದು ಇವತ್ತಿನ ಡೆವಲಪ್ಮೆಂಟಲ್ ಸ್ಟೋರಿ. ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳೆಲ್ಲ ಏನು ಮಾಡ್ತಿದ್ದಾರೆ ಅಂತ ಅಂದರೆ, NPA ಇರೋವಂಥದ್ನೆಲ್ಲ ಅವಸರ ಅವಸರವಾಗಿ ಬರೆದಿಡ್ತಾ ಇದ್ದಾರೆ.
ಲಾಸಸ್ನ ಈ ವರ್ಷದೊಳಗಡೆ ರೈಟ್ ಆಫ್ ಮಾಡಿಬಿಡೋಣ, ಆಮೇಲೆ ಹೊಸ ಲೆಂಡಿಂಗಲ್ಲಿ ಲಾಭವನ್ನು ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಈಗ 2 ದಿನದಿಂದ ಟಕ್ ಅಂತ ಏರ್ದಂಥ ಓಲಾ ಕಂಪನಿ ಶೇರು ಇವತ್ತು ಢಮಾರ್ ಅಂತ ಬಿದ್ದೋಯ್ತು. ಈ ಕಂಪನಿಗೆಲ್ಲ ವ್ಯಾಲ್ಯೂ ಅನ್ನೋದೇ ಇಲ್ಲ. ಇದನ್ನ ನೀವು consider ಮಾಡಿದ್ರಿ ಅಂತಂದ್ರೆ ನಾಳೆ ನಾವು ಕೂತ್ಕೊಂಡು ಅಳಬೇಕಾಗುತ್ತೆ. Paytm share 52 week ಹೈಗೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಅಯ್ಯ, 2,000 ರೂಪಾಯಿಗೆ ಈ ಶೇರ್ನ ನೀವೆಲ್ಲೋ ತಗೊಂಡಿದ್ರಿ ಅಂತ ಅಂದ್ರೆ ಆ ಶೇರನ್ನು ಆ ಬೆಲೆಗೆ ಲೈಫ್ ಟೈಮಲ್ಲೇ ಹೋಗಲ್ಲ. ಮೋತಿಲಾಲ್ ಹೇಳ್ದ, ಅವ್ನು ಹೇಳ್ದ, ಇವ್ನು ಹೇಳ್ದ ಅಂತೆಲ್ಲ ತಗೊಂಡ್ರಿ ಅಂತ ಅಂದ್ರೆ ಕಾಣದೆ ಹೋಗ್ಬಿಡ್ತೀರ. ಅವ್ರದ್ದು ಏನು ಬಿಸ್ನೆಸ್ಸು, ಏನು ಮಾಡ್ತಾರೆ ಅಂತ ಅನ್ನೋದು ಓನರ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅವರಿಗೆ ಗೊತ್ತಿದ್ರೆ ನಮಗೆಲ್ಲ ಅರ್ಥ ಆಗೋ ಥರ ಅವ್ರು ಅದನ್ನ ಹೇಳಿಲ್ಲ. ಅದರಿಂದ ಈ ಕಂಪನಿ ಕಡೆ ಹೋದ್ರಿ ಅಂತಂದ್ರೆ ದೊಡ್ಡ ಪ್ರಾಬ್ಲಮ್. ಎಲ್ಲರೂ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂತಂದ್ರೆ, 82% ಶೇರ್ ತಗೊಂಡಿದ್ದು ಇಂಡಿಯಾ ಸಿಮೆಂಟ್ಸ್ನ ಪ್ರೈವೇಟ್ ಆಗಿ ಹೋಗ್ದಂಗೆ ತಗೊಂಡು ಬನ್ನಿ ಅಂತ ಹೇಳಿದ್ರು. That is, he will take it private and UltraTech ಜೊತೆ ಮರ್ಜ್ ಮಾಡಿಬಿಡ್ತಾರೆ ಅಂತ ನಾವು ಅಂದ್ಕೊಂಡ್ವಿ. ಅದಕ್ಕೆ ಈಗ ಏನು ಹೇಳಿದ್ದಾರೆ ಅಂತಂದರೆ, ಆದಿತ್ಯ ಬಿರ್ಲಾ ಗ್ರೂಪು ನಾವು ಅದನ್ನು ಬೇರೆಯಾಗಿ ಲಿಸ್ಟೆಡ್ ಆಗಿ ಇಟ್ಟಿರ್ತೀವಿ, ಇದನ್ನ ಸಬ್ಸಿಡ್ರಿ ಆಗಿ ಇಟ್ಟಿರ್ತೀವಿ, ಅದರಿಂದ ಒಂದು 6%ನ ಇಳಿಸ್ತೀವಿ ಅಂತ. ತಗೊಂಡಿದ್ದಕ್ಕಿಂತ ಜಾಸ್ತಿ ಬೆಲೆ ಹೊಟ್ಟೋಯ್ತು ಆ ಶೇರು. 170 ರೂಪಾಯಿಗೆ 6%ನ ಇಳಿಸ್ತಾರಂತೆ. 170 ರೂಪಾಯಿಗೆ 6% ಇಳಿದ್ರೆ ಹಾಕಿದಂಥ ದುಡ್ಡಲ್ಲಿ ಸಿಗ್ನಿಫಿಕೆಂಟ್ ಪೋರ್ಷನ್ ಅವ್ರಿಗೆ ತಿರ್ಗಾ ಬಂದ್ಬಿಡುತ್ತೆ. ಇದು ಒಂದು ನ್ಯೂಸು. 75%ನ ಇಟ್ಕೊಂಡು ನಮ್ಮ ಸಬ್ಸಿಡಿ ಥರ ನಾವು ಇಟ್ಕೋತೀವಿ ಅಂತ ಅವರು ಹೇಳಿದ್ದಾರೆ. ಸೊ ಈ ಕಂಪನಿಯ ಟರ್ನ್ ಅರೌಂಡ್ ನಡೆಯುತ್ತೆ. ಆ ಕಂಪನಿ ಸ್ಟ್ಯಾಂಡ್ ಅಲೋನ್ ಪ್ರೈವೇಟ್ ಆಗಿ ಇರುತ್ತೆ. ಇದರಲ್ಲಿ ಏನ ನೀವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, CSKನ ಬೇರೆ ಆಗಿ ಬೇರ್ಪಡಿಸಿದ್ದಾರೆ. CSK ಒಂದು ಬೇರೆ ಆದಂಥ ಇಂಡಿಪೆಂಡೆಂಟ್ ಕಂಪನಿ, ಶೇರ್ ಹೋಲ್ಡಿಂಗು ಬೇರೆಯಾಗೆ ಬಂದಿರುತ್ತೆ. ಯಾರೆಲ್ಲ ಮುಂಚೆ ಇಂಡಿಯಾ ಸಿಮೆಂಟ್ಸ್ನ ಇಟ್ಕೊಂಡಿದ್ರೋ ಅವರಿಗೆಲ್ಲ CSK shares ಸಿಕ್ಕಿರತ್ತೆ. ಇನ್ನೊಂದು, ಈ ಟೀಮೆಲ್ಲ ಬಂದು ಈ ಮೇಲೂ ಕೆಳಗೂ ಹೋಗುತ್ತೆ. ಸೊ ಈ CSK ಮತ್ತೆ ಮ್ಯಾಚ್ ಗೆದ್ರೇನೆ ಮೇಲೋಗುತ್ತೆ. ಹೋದ ಸೀಸನ್ ಥರ ಅದು ಟುಸ್ ಪಟಾಕಿ ಆಗೋದ್ರೆ ಶೇರ್ ಕೂಡ ಟುಸ್ ಆಗ್ಬಿಡುತ್ತೆ. ಈಗ ಸದ್ಯಕ್ಕೆ ಇದನ್ನೆಲ್ಲ ಪ್ರೈವೇಟ್ ಮಾರ್ಕೆಟಲ್ಲಿ consider ಮಾಡಿ ಹಾಕೋಬೇಡಿ. ಇನ್ಫೋಸಿಸ್ ಅಲ್ಲಿ 80% ಬೋನಸ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬೋನಸ್ ಅಂತಂದ್ರೆ ಅದು ಸುಮ್ಮನೆ ಬರುವಂಥ ದುಡ್ಡೇನಲ್ಲ, ಅದು ವೇರಿಯೇಬಲ್ ಪೇ ಜೊತೆ ಕಾಂಪೊನೆಂಟು. ವೇರಿಯೇಬಲ್ ಪೇನ ಕಾಂಪೊನೆಂಟ್ ಜೊತೆ ಒಂದು ಸಬ್ಸ್ಟಾನ್ಷಿಯಲ್ ಪೋರ್ಷನ್ ನಾವು ಕೊಟ್ಟು ಟ್ಯಾಲೆಂಟ್ನ ರಿಟೈನ್ ಮಾಡ್ಕೋತೀವಿ ಅಂತ ಇನ್ಫೋಸಿಸ್ ಹೇಳ್ತಾ ಇದ್ದಾರೆ. ಇದೆಲ್ಲ ಒಂದು ಹೆಡ್ಲೈನ್ ಮ್ಯಾನೇಜ್ಮೆಂಟು. ಯಾಕೆ ಅಂತಂದ್ರೆ, ಹೇಗೆ ಈ ಮೈಸೂರು ಕ್ಯಾಂಪಸ್ ಅಲ್ಲಿ ಜನರನ್ನ ಹೊರಗಡೆ ಕಳ್ಸಿದ್ರು ಅಂತ ಅನ್ನೋದನ್ನ ಎರಡು ಕಡೆ ಸೈಡಲ್ಲಿ ಲಿಂಕ್ ಹಾಕ್ತೀನಿ, ನೀವೇ ನೋಡ್ಕೊಳ್ಳಿ. ಇದು IT sector completely beaten down. ನಾವು ಇದನ್ನ ಇನ್ನೂ ಸ್ವಲ್ಪ ಇಳಿದ್ರೆ consider ಮಾಡೋಣ. ಇವತ್ತು ಇಳಿದಿಲ್ವಲ್ಲ ಅಂತ ಚಿಂತೆ ಮಾಡಬೇಡಿ, ಆದಷ್ಟು ಬೇಗ ಕನ್ಸಿಡ್ರೇಷನ್ ರೇಂಜ್ ಅಲ್ಲಿ ಬರುತ್ತೆ. ಇದೇನೇ ಇವತ್ತು ಮುಖ್ಯವಾದಂಥ ಸುದ್ದಿಗಳು. ಈ ಸುದ್ದಿಗಳನ್ನೆಲ್ಲ ಸರಿಯಾಗಿ ಗಮನಿಸಿ. ನಾವು ಇದು ಕನ್ಸಿಡರೇಷನ್ ರೇಂಜಲ್ಲಿ ಇರುವಂಥ ಕರ್ನಾಟಕ ಬ್ಯಾಂಕು, ಸೌತ್ ಇಂಡಿಯನ್ ಬ್ಯಾಂಕು, ನಾಟ್ಕೋ ಈ ಥರ ಸ್ಟಾಕ್ಸ್ನೆಲ್ಲ consider ಮಾಡಿಕೊಂಡೇ ಹೋಗೋಣ.
ಕರೆಕ್ಟಾದಂಥ ಟೈಮಲ್ಲಿ ಕರೆಕ್ಟಾಗಿ ನಮಗೆ ರಿಟರ್ನ್ಸ್ ಸಿಗುತ್ತೆ. ಧನ್ಯವಾದಗಳು.